ಎರಡು ದಿನ ಹನ್ನೆರಡು ಕ್ಷೇತ್ರ, ಐದು ಬೃಹತ್ ಸಮಾವೇಶ. ಹೌದು, ನಾಳೆಯಿಂದ ಎರಡು ದಿನ ಹನ್ನೆರಡು ಕ್ಷೇತ್ರಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತಬೇಟೆಗಿಳಿತಾರೆ. ಉತ್ತರ ಕರ್ನಾಟಕದಲ್ಲಿ ಎರಡು ದಿನ ಮತಯಾತ್ರೆಯನ್ನ ನಡೆಸಲಿದ್ದಾರೆ ಪ್ರಧಾನಿ ಮೋದಿ. ನಾಳೆ ಒಂದೇ ದಿನ ನಾಲ್ಕು ಜಿಲ್ಲೆಗಳಲ್ಲಿ ಮೋದಿ ಮಿಂಚಿನ ಸಂಚಾರ ಇರುತ್ತೆ. ಬೆಳಗಾವಿ, ಶಿರಸಿ, ದಾವಣಗೆರೆ, ಹೊಸಪೇಟೆಯಲ್ಲಿ ಬೃಹತ್ ಸಮಾವೇಶ. ಸೋಮವಾರ ಬಾಗಲಕೋಟೆಯಲ್ಲಿ ಮೋದಿ ಪ್ರಚಾರ ಇದೆ. ಉತ್ತರ ಕನ್ನಡದ ಶಿರಸಿಯಲ್ಲಿ ಮೋದಿ ಭರ್ಜರಿ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಮೋದಿ ಕಾರ್ಯಕ್ರಮಕ್ಕೆ ಅನಂತಕುಮಾರ್ ಹೆಗಡೆ ಅವರು ಬರ್ತಾರಾ? ಬಹಳ ಕುತೂಹಲಕ್ಕೆ ಕಾರಣ ಆಗಿರುವಂತಹ ವಿಷಯ ಇದು. ಈಗಾಗಲೇ ಪ್ರಚಾರದಿಂದಲೂ ಕೂಡ ದೂರ ಉಳಿದಿದ್ದಾರೆ ಅನಂತಕುಮಾರ್ ಹೆಗಡೆ. ಕಳೆದ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಮೋದಿ ಕ್ಷೇತ್ರಕ್ಕೆ ಬಂದಂತಹ ವೇಳೆ ಅನಂತಕುಮಾರ್ ಹೆಗಡೆ ಅವರು ಅನಾರೋಗ್ಯದ ಕಾರಣ ನೀಡಿ ಬಂದಿರಲಿಲ್ಲ. ಹಾಗಾದ್ರೆ ಈ ಬಾರಿ ಮೋದಿ ಅವರ ಕಾರ್ಯಕ್ರಮಕ್ಕೆ ಅನಂತಕುಮಾರ್ ಹೆಗಡೆ ಅವರು ಬರ್ತಾರಾ? ಹುಬ್ಬಳ್ಳಿ, ಧಾರವಾಡ, ಹಾವೇರಿ ಗುರಿಯಾಗಿಸಿ ಸಮಾವೇಶವನ್ನ ನಡೆಸಲಾಗ್ತಾ ಇದೆ. ದಾವಣಗೆರೆಯಲ್ಲಿ ಗಾಯತ್ರಿ ಸಿದ್ದೇಶ್ವರ್ ಪರ ಮೋದಿ ಭರ್ಜರಿ ಪ್ರಚಾರ ಮಾಡ್ತಾರೆ. ಹೊಸಪೇಟೆಯಲ್ಲಿ ಶ್ರೀರಾಮುಲು ಪರ ಮೋದಿ ಮತಬೇಟೆಗಿಳಿತಾರೆ. ಕಲ್ಯಾಣ ಕರ್ನಾಟಕ ಜಿಲ್ಲೆಗಳ ಮೇಲೆ ಮೋದಿ ಪ್ರಭಾವ ಬೀರತ್ತಾ ಹಾಗಾದ್ರೆ ಅನ್ನೋ ಪ್ರಶ್ನೆ ಇದೆ.
ಕರ್ನಾಟಕದಲ್ಲಿ ನಡೆಯುವ ಮೂರನೇ ಹಂತದ ಚುನಾವಣೆಗಾಗಲೇ ಮೋದಿ ಪ್ರವಾಸ ಫಿಕ್ಸ್ ಆಗಿದೆ. ಅಂದರೆ ಪ್ರಧಾನಮಂತ್ರಿ ಮೋದಿ ಅವರು ನಾಳೆ ದಾವಣಗೆರೆ, ಮಧ್ಯ ಕರ್ನಾಟಕ ದಾವಣಗೆರೆಯಲ್ಲೂ ಸಹ ಸಮಾವೇಶ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿದ್ದಾರೆ. ನಾವು ನೋಡ್ತಾ ಇರ್ಬೋದು ದಾವಣಗೆರೆ ಹೈಸ್ಕೂಲ್ ಗ್ರೌಂಡ್ ಇದು. ಅಂದರೆ ದಾವಣ ಪ್ರತಿ ಬಾರಿನೂ ಸಹ ಮೋದಿಯವರ ಕಾರ್ಯಕ್ರಮಗಳು ಇಲ್ಲೇ ನಡೆಯೋದು. ದಾವಣಗೆರೆ ಹೈಸ್ಕೂಲ್ ಮೈದಾನದಲ್ಲಿ ಈಗಾಗಲೇ ಮೋದಿ ಕಾರ್ಯಕ್ರಮಕ್ಕೆ ವೇದಿಕೆ ಸಜ್ಜಾಗಿರುವಂಥ ಸಿದ್ಧತೆಗಳನ್ನು ನಾವು ನೋಡ್ಬೋದು. ಅಂದರೆ ಬೆಳಗಾವಿಯಲ್ಲಿ ಬೆಳಗಾವಿ ಸಮಾವೇಶದ ನಂತರ ಸಿರ್ಸಿ ಸಮಾವೇಶ, ಸಿರ್ಸಿ ಸಮಾವೇಶದ ನಂತರ ಸುಮಾರು ಮೂ ಎರಡು ಐವತ್ತಕ್ಕೆ ಮೋದಿ ದಾವಣಗೆರೆಗೆ ಆಗಮಿಸ್ತಾರೆ. ಮೂರು ಗಂಟೆಯಿಂದ ಮೂರು ಐವತ್ತರವರೆಗೂ ಸಹ ಸಾರ್ವಜನಿಕ ಪ್ರಚಾರ ಸಭೆಯಲ್ಲಿ ಪಾಲ್ಗೊಳ್ತಾರೆ. ಈಗಾಗಲೇ ಮಧ್ಯ ಕರ್ನಾಟಕ ದಾವಣಗೆರೆ ಒಂದು ಪ್ರತಿಷ್ಠಿತ ಕ್ಷೇತ್ರ. ಎರಡೂ ಮಹಿಳಾ ಅಭ್ಯರ್ಥಿಗಳು ಮತ್ತು ಈಗಾಗಲೇ ಪಕ್ಷೇತರ ಅಭ್ಯರ್ಥಿ ಸೇರಿ ತ್ರಿಕೋನ ಸ್ಪರ್ಧೆ ಇರುವಂತಹ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬಿ ಜೆ ಪಿ ಈಗಾಗಲೇ ನಾಲ್ಕು ಬಾರಿ ಜಯಗಳಿಸಿದೆ. ಐದನೇ ಬಾರಿಗೂ ಸಹ ಜಯ ಗಳಿಸಬೇಕು ಅನ್ನೋ ವಿಶ್ವಾಸದಲ್ಲಿ ಸುಮಾರು ಒಂದೂವರೆಯಿಂದ ಎರಡು ಲಕ್ಷ ಜನ ಕಾರ್ಯಕರ್ತರನ್ನು ಸೇರಿಸುವ ನಿರೀಕ್ಷೆಯಲ್ಲಿ ಈಗಾಗಲೇ ಸಕಲ ಸಿದ್ಧತೆಗಳು ನಡೆದಿದೆ. ಇಡೀ ಸಮಾವೇಶ ಚುನಾವಣಾ ದೃಷ್ಟಿಯಿಂದ ಪ್ರಮುಖ ಮಹತ್ವ ಚುನಾವಣಾ ಮಹತ್ವದ ಸಮಾವೇಶ ಇದು. ಯಾಕಂದರೆ ಪಕ್ಕದಲ್ಲಿ ಶಿವಮೊಗ್ಗ ಇದೆ ಮತ್ತು ಹಾವೇರಿ ಚುನಾವಣೆಯೂ ಸಹ ಮೂರನೇ ಹಂತದಲ್ಲಿ ಚುನಾವಣೆ ಬರೋದ್ರಿಂದ ಮೋದಿಯವರ ಕಾರ್ಯಕ್ರಮ ಅತ್ಯಂತ ಮಹತ್ವದ್ದು. ಇಲ್ಲಿಂದ ಏನು ಮೇ ಏಳನೇ ತಾರೀಕು ಚುನಾವಣೆ ನಡೆಯುತ್ತೆ. ಆ ಚುನಾವಣೆಗೆ ಸಂಬಂಧಪಟ್ಟಂಗೆ ಒಂದು ರಣಕಹಳೆಯನ್ನು ಮೊಳಗಿಸೋದಕ್ಕೆ ಮತ್ತು ಈ ಬಾರಿಯೂ ಸಹ ಮತ್ತೊಮ್ಮೆ ಜಯಗಳಿಸ ಜಯಗಳಿಸೋದಕ್ಕೆ ಈಗಾಗಲೇ ಬಿ ಜೆ ಪಿ ರಣತಂತ್ರವನ್ನು ರೂಪಿಸಿದೆ. ಹಾಗಾಗಿ ಮೋದಿ ಸಮಾವೇಶದ ನಂತರ ಸಾಕಷ್ಟು ಒಂದು ನಿರೀಕ್ಷೆ ಇದೆ. ಅಂದರೆ ಈಗಾಗಲೇ ಎಲ್ಲೆಡೆ ಮೋದಿ ಮೇನಿಯಾ ಕೇಳಿ ಬರ್ತಾ ಇದೆ. ಮೋದಿಯವರನ್ನ ತೋರಿಸ್ಕೊಂಡು ಮತ ಗಳಿಸುವಂಥ ಪ್ರಚಾರ ಭರಾಟೆ ಜೋರಾಗಿದೆ. ಈ ಮೋದಿ ಹೋದ ನಂತರ, ಬಂದು ಹೋದ ನಂತರ ದಾವಣಗೆರೆ ಚುನಾವಣಾ ಫಲಿತಾಂಶ ಫಲಿತಾಂಶ ಯಾವ ರೀತಿ ಇರುತ್ತೆ ಮತ್ತು ಚುನಾವಣಾ ರಣೋತ್ಸವ ಕಾರ್ಯಕರ್ತರಲ್ಲಿ ಯಾವ ರೀತಿ ಇರುತ್ತೆ ಮತ್ತು ಇನ್ನು ಏಳೆಂಟು ದಿನಗಳ ಪ್ರಚಾರದಲ್ಲಿ ಏನೆಲ್ಲ ಕಾರ್ಯತಂತ್ರಗಳನ್ನು ಅಳವಡಿಸ್ಕೋಬೇಕು, ಈ ಎಲ್ಲವುಗಳ ಬಗ್ಗೆಯೂ ಸಹ ತುಂಬ ಚರ್ಚೆಯಾಗುವ ಸಾಧ್ಯತೆಗಳಿವೆ. ದಾವಣಗೆರೆಯಿಂದ ಕ್ಯಾಮ್ರಾ ಪರ್ಸನ್ ಕಿರಣಕುಮಾರ್ ಜೊತೆ ವರದರಾಜ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.